ಇವತ್ತು ಸಾಕಷ್ಟು ಜನ ಯುವಕರು ಕ್ರಿಕೆಟ್ ಕ್ರಿಕೆಟ್ ಬೆಟ್ಟಿಂಗ್ ಇಂದ ಹಾಳಾಗ್ತಿದ್ದಾರೆ.
Okay.
Middle class ಹುಡುಗರು ಇವತ್ತು ಅದಕ್ಕೆ ಸ್ಪಾಯಿಲ್ ಆಗ್ತಿರೋದು. ದಯವಿಟ್ಟು ಇದ್ರ ಬಗ್ಗೆ ಕಠಿಣ ಕಾನೂನು ಕ್ರಮ ಜರುಗಿಸಬೇಕು. ಆದಷ್ಟು ಶೀಘ್ರನೇ ಒಂದು ಸ್ಕ್ವಾಡ್ ನ ಎಲ್ಲರೂ ಸಹಕಾರದೊಂದಿಗೆ ಮಾಡಬೇಕು. ಸಾವಿರಾರು ಕುಟುಂಬಗಳು ಇದರಿಂದ ಸ್ಪಾಯಿಲ್ ಆಗ್ತಿದೆ. ದಯವಿಟ್ಟು ಇದಕ್ಕೆ ನಮ್ಮ ಸರ್ಕಾರ ಆದಷ್ಟು ಬೇಗ ಕ್ರಮ ತೆಗೆದುಕೊಳ್ಳುತ್ತೆ ಅಂತ ಆಶಿಸ್ತೇನೆ ಸಭಾಧ್ಯಕ್ಷರೇ.
ರಂಗನಾಥ್.
ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ಸಾಕಷ್ಟು ಜನ ಯುವಕರು ಕ್ರಿಕೆಟ್ ಕ್ರಿಕೆಟ್ ಬೆಟ್ಟಿಂಗ್ ಇಂದ ಹಾಳಾಗ್ತಿದ್ದಾರೆ.
ಓಕೆ.
ಮಿಡಲ್ ಕ್ಲಾಸ್ ಹುಡುಗರು ಇವತ್ತು ಅದಕ್ಕೆ ಸ್ಪಾಯಿಲ್ ಆಗ್ತಿರೋದು. ದಯವಿಟ್ಟು ಇದ್ರ ಬಗ್ಗೆ ಕಠಿಣ ಕಾನೂನು ಕ್ರಮ ಜರುಗಿಸಬೇಕು. ಆದಷ್ಟು ಶೀಘ್ರನೇ ಒಂದು ಸ್ಕ್ವಾಡ್ ನ ಎಲ್ಲರೂ ಸಹಕಾರದೊಂದಿಗೆ ಮಾಡಬೇಕು. ಸಾವಿರಾರು ಕುಟುಂಬಗಳು ಇದರಿಂದ ಸ್ಪಾಯಿಲ್ ಆಗ್ತಿದೆ. ದಯವಿಟ್ಟು ಇದಕ್ಕೆ ನಮ್ಮ ಸರ್ಕಾರ ಆದಷ್ಟು ಬೇಗ ಕ್ರಮ ತೆಗೆದುಕೊಳ್ಳುತ್ತೆ ಅಂತ ಆಶಿಸ್ತೇನೆ ಸಭಾಧ್ಯಕ್ಷರೇ.
ರಂಗನಾಥ್ ಲಾಸ್ಟ್.
ಮಾನ್ಯ ಸಭಾಧ್ಯಕ್ಷರೇ, ಏನು ಕ್ರಿಕೆಟ್ದು ಇವತ್ತಿನ ದಿನ ನಮ್ಮ ಆತ್ಮೀಯ ಸ್ನೇಹಿತರಾದಂತಹ ಶಾಸಕರು ಎತ್ತಿರುವಂತ ವಿಚಾರ ಜೊತೆಗೆ mobile online games, it is a huge social burden.
ಆಯ್ತು, ಸಬ್ಜೆಕ್ಟ್. ಆಯ್ತು.
ನನ್ನಲ್ಲಿ ಹುಡುಗರು ಬಂದು ಆಡ್ತಿರೋರು ಎಕ್ಸ್ಪ್ರೆಸ್ ಮಾಡ್ತಾ ಇದ್ದಾರೆ. It's psychological weakness.
Okay.
ಅದನ್ನು ಯಾವ ರೀತಿ ತೆಗೆದುಕೋಬೇಕು ಅಂತ ನಾನು having a discussion with psychiatrist. ಈಗ ನನಗೆ ಸಹಕಾರ ಬರ್ಬೇಕಾಗಿರುವಂತದ್ದು ನಮ್ಮ ಹೋಮ್ ಮಿನಿಸ್ಟರ್ ಸಾಹೇಬರು. ಸೊ ಹಾಗಾಗಿ ನಾನು ತಮ್ಮಲ್ಲಿ ಕೇಳ್ಕೊಳ್ಳೋಂಥದ್ದು ಏನಂತಂದ್ರೆ, ಯಾರು who are victims of this online mobile games and I P L betting, ಅವರೆಲ್ಲರೂ ಬರ್ಲಿಕ್ಕೆ ರೆಡಿ ಇದ್ದಾರೆ. They can't be exposed. ಯಾವ ರೀತಿ ಅದನ್ನ ತೆಗೆದುಕೋಬೇಕು ಅನ್ನೋದನ್ನ ಹೆಚ್ಚಿನ ಅಂಶವನ್ನ ಕೊಟ್ಟು medically and also basically human touch ಇಟ್ಕೊಂಡು ಹ್ಯಾಂಡಲ್ ಮಾಡೋಂಥದ್ದಾಗಬೇಕು ಅನ್ನೋದು ನನ್ನ ರಿಕ್ವೆಸ್ಟ್ ಮಾನ್ಯ ಸಭಾಧ್ಯಕ್ಷರು.
ಓಕೆ.